Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಯಾವಾಗಲೂ ಮಾಡೋ ಥರ ಯಾವುದೇ ಕುಕ್ಕಿಂಗ್ ವಿಡಿಯೋ ಮಾಡದೆ ನಾನಿವತ್ತು ನನ್ನ evening routine ಏನೇನಿದೆ ಅದನ್ನು ಒಂದು ವ್ಲಾಗಾಗಿ ತೋರಿಸುವ ಅಂತ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಈ ಥರ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ನನ್ನಿಂದ ಯಾವ ರೀತಿ ವಿಡಿಯೋ ಮಾಡೋಕ್ಕಾಗುತ್ತೋ ಆ ರೀತಿ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ನಾನು ಫಸ್ಟು ಕುಕ್ಕರಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಇದು ಬಾಯ್ಲ್ಡ್ ರೈಸ್ ನಾವು ಊಟ ಮಾಡೋದು. ನೀರು ಕುದ್ದ ಮೇಲೇ ರೈಸನ್ನು ತೊಳೆದು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಮುಚ್ಚಿಡಬೇಕು. ಒಂದು ವಿಷಿಲ್ ಮಾಡಿದರೆ ಸಾಕಾಗುತ್ತೆ. ಈ ಥರ ನಾವು ಬಾಯ್ಲ್ಡ್ ರೈಸ್ ಯಾವಾಗಲೂ ಮಾಡೋದು. ಬಾಯ್ಲ್ಡ್ ರೈಸ್ದು ಡೀಟೇಲ್ ವಿಡಿಯೋ ನಾನು ಹಾಕಿದ್ದೀನಿ, ಯಾರಾದರೂ ಬೇಕಿದ್ದರೆ ಅದನ್ನು ನೋಡ್ಕೊಳ್ಳಿ. ಇವಾಗ ಪಲ್ಯಕ್ಕಿಟ್ಟಿದ್ದೀನಿ, ಸೋರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಯಾವಾಗಲೂ ಒಂದೇ ಥರ ಇರೋಲ್ಲ ರುಟೀನು, ಬೇರೆ ಬೇರೆ ಥರ ಇರುತ್ತೆ. ಕೆಲವೊಂದು ಸಲ ವೆಜ್, ಕೆಲವೊಂದು ಸಲ ನಾನ್ ವೆಜ್, ಕೆಲವೊಂದು ಸಲ ಫಿಶ್, ಈ ಥರ ಇರುತ್ತೆ. ಇವತ್ತು ನಾನು ಫಿಶ್ ಫ್ರೈ ಮತ್ತು ಆಮ್ಲೆಟ್ ಎರಡೂ ಇದೆ. ಆಮೇಲೆ ಎರಡು ಥರ ಪಲ್ಯ ಮಾಡ್ತಾಯಿದ್ದೀನಿ, ಹಾಗೆ ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಇದನ್ನು ಎಲ್ಲನೂ ಸೇರಿಸಿ ಒಂದು ಎಲೆಯಲ್ಲಿ ಕಟ್ಟಿಬಿಟ್ಟು ಇಟ್ಟು ಪೊದಿ ಚೋರು ಅಂತ ಮಾಡ್ತೀವಿ. ಪೊದಿ ಅಂದರೆ ಪ್ಯಾಕ್ ಮಾಡುವಂಥದ್ದು, ಅದನ್ನು ಮಾಡ್ತಾಯಿದ್ದೀನಿ. ಇದೆಲ್ಲ ಹಳೆ ಕಾಲದಲ್ಲಿ ಮಾಡ್ತಾಯಿದ್ದಿದ್ದು. ಆವಾಗ ಟಿಫಿನ್ ಇರಲಿಲ್ಲ, ಹಾಟ್ ಬಾಕ್ಸ್ ಇರಲಿಲ್ಲ, ಏನಿಲ್ಲ. ಎಲೆಯಲ್ಲಿ ಕಟ್ಬಿಟ್ಟು ಅವರು ಕೆಲ್ಸಕ್ಕೆ ಹೋಗುವಾಗ ತೊಗೊಂಡು ಆ ರೀತಿಯೇ ಎಲ್ಲನೂ ಅದರಲ್ಲೇ ಹಾಕಿ ತೊಗೊಂಡು ಹೋಗ್ತಾಯಿದ್ರು. ಆದರೆ ನಮಗೆ ಇವಾಗ ಫ್ಯಾಷನ್ ಆಗಿಬಿಟ್ಟಿದೆ, ಯಾವಾಗಾದರೂ ತಿನ್ನಬೇಕು ಅನಿಸಿದರೆ ಆ ಥರ ಮಾಡಿ ತಿಂತೀವಿ. ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲಿ ನಮ್ಮ ಅತ್ತಿಗೆದು ಅಮ್ಮ ಆ ಥರ ಟಿಫಿನ್ ಇರಲಿಲ್ಲ ಅಂಥೇಳಿ ಅವರು ಆ ಥರ ಹಾಕಿ ಕೊಟ್ಟು ಕಳಿಸಿದ್ರು. ಅದ್ರ ಮೇಲೆ ನನಗೆ ಅದರ ಮೇಲೆ ಒಂದು ಕ್ರೇಜ್ ಅಂತ ಹೇಳ್ಬೋದು, ಆ ಥರ ಆಗಿಬಿಟ್ಟಿದೆ. ಯಾವಾಗಾದ್ರೂ ಒಂದು ಸಲ ಆ ಥರ ಮಾಡಿ ತಿನ್ನಬೇಕು ಅಂತ ಅನಿಸುತ್ತೆ. ವರ್ಷದಲ್ಲಿ ಒಂದೋ ಎರಡು ಸಲ ತಿನ್ನೋದಷ್ಟೇ, ಆದರೂ ಆ ಥರ ಮಾಡಬೇಕು ಅಂತ ಅನಿಸಿದಾಗ ಮಾಡಿ ತಿಂತಿರ್ತೀನಿ. ಇವಾಗ ನಾನು ಸೋರೆಕಾಯಿನ ಪಲ್ಯ ಮಾಡೋಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಅದಕ್ಕೆ ಈರುಳ್ಳಿ ಹಾಕಿ ಸೋರೆಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಸಾಲ ನಾನು ತೆಂಗಿನಕಾಯಿ ಜೊತೆ ಸ್ವಲ್ಪ ಜೀರಿಗೆ, ಒಂದು ಬೆಳ್ಳುಳ್ಳಿ, ಹಾಗೆ ಹಸಿಮೆಣಸು ಹಾಕಿ, ಸ್ವಲ್ಪ ಅರಿಶಿನ ಹುಡಿ ಹಾಕಿ ಕ್ರಷ್ ಮಾಡಿ ತೆಗೆದಿದ್ದೀನಿ ಅಷ್ಟೇ. ಅದರ ಮಸಾಲ ರೆಡಿಯಾಗುತ್ತೆ. ಈ ಥರ ಪಲ್ಯ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೋರೆಕಾಯಿ ಅಥವಾ ನಾವು ಕುಂಬಳಕಾಯಿ ಎಲ್ಲ ಮಾಡುವಾಗ ಈ ರೀತಿ ಕ್ರಷ್ ಮಾಡಿ ಹಾಕಿದರೆ ಚೆನ್ನಾಗಾಗುತ್ತೆ. ಟೇಸ್ಟ್ ಕೂಡ ಬೇರೆ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಯಾವಾಗಲೂ ಒಂದೇ ಥರ ಪಲ್ಯದ ಟೇಸ್ಟ್ ಇಲ್ಲದೆ ಬೇರೆ ಥರ ಟೇಸ್ಟ್ ಬರುತ್ತೆ. ಅನ್ನ ಕೂಡ ರೆಡಿಯಾಗಿದೆ. ಅದು ಕುಕ್ಕರ್ ವಿಷಲ್ ಆಗಿ ಆಫ್ ಮಾಡಿದ್ದೀನಿ. ಅದು ಅದರ ಏರ್ ಹೋಗೋ ತನಕ ನಾವು ಹಾಗೆ ಬಿಡಬೇಕು. ಆಮೇಲೆ ಅದನ್ನು ಬಸಿಬೇಕು. ಆ ಥರನೇ ಯೂಸ್ ಮಾಡೋಕ್ಕಾಗಲ್ಲ. ನಾವು ವೈಟ್ ರೈಸ್ ಏನು ಯೂಸ್ ಮಾಡ್ತೀವಿ ಆ ರೀತಿ ಏನು ಯೂಸ್ ಮಾಡೋಕ್ಕಾಗಲ್ಲ ಇದು. ಇದನ್ನು ಬಸಿದ್ಬಿಟ್ಟೆ ಯೂಸ್ ಮಾಡಬೇಕು.
ಮನೇಲಿ ಹೆಂಗಸರು ಬೆಳಗ್ಗೆಯಿಂದ ಸಾಯಂಕಾಲ ಎಷ್ಟು ಕೆಲಸ ಮಾಡಿದರೂ ಕೆಲಸ ಮಾಡ್ದಂಗೂ ಇರಲ್ಲ, ಕೆಲಸ ಮುಗಿಯೋದೂ ಇಲ್ಲ. ಸಾಯಂಕಾಲವೂ ಅದೇ ರೀತಿ. ಅದರ ಮಧ್ಯೆ ಮಕ್ಕಳಿಗೆ ಓದಿಸ್ಬೇಕು, ಬರೆಸ್ಬೇಕು, ಅವ್ರೇನು ಮಾಡ್ತಿದ್ದಾರೆ ನೋಡಬೇಕು. ಮನೇಲಿರುವ ಎಲ್ಲ ಹೆಂಗಸರಿಗೂ ಇದೇ ರೀತಿ ಇರಬೇಕು ಅಂತ ಅನಿಸುತ್ತೆ ಅಲ್ವಾ? ಯಾರಿಗೆಲ್ಲ ಕನೆಕ್ಟ್ ಆಗ್ತಿದೆ ದಯವಿಟ್ಟು ಒಂದು ಸಲ ಕಮೆಂಟ್ ಮಾಡಿ. ನಂತರ ಯಾರೆಲ್ಲ ಇದ್ದೀರಿ ಅಂತ ನೋಡೋಣ. ಇವಾಗ ಈ ಪಲ್ಯ ರೆಡಿಯಾಗಿದೆ. ಈ ರೀತಿ ವ್ಲಾಗ್ಸ್ ಶೂಟ್ ಮಾಡೋದಕ್ಕೆ ನನಗೆ ಯಾವ ರೀತಿ ಅಂತ ಐಡಿಯಾನೇ ಇಲ್ಲ ನಿಜವಾಗ್ಲೂ. ನಾನು ಸುಮ್ಮನೆ ಒಂಥರ ಏನೋ ಒಂದು ಇದರಲ್ಲಿ ಮಾಡಿದ್ದೀನಿ. ನಿಮಗೆ ಏನಾದರೂ ನನಗೆ ಸಜೆಷನ್ ಕೊಡೋದಾದರೆ ಕೊಡ್ಬೋದು. ಈಗ ಬೀನ್ಸ್ ಕ್ಯಾರೆಟ್ ಪಲ್ಯ ಮಾಡ್ತಾಯಿದ್ದೀನಿ. ಒಂದು ಪ್ಯಾನ್ ಇಟ್ಟು ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದಕ್ಕೆ ಈರುಳ್ಳಿ ಹಾಗೆ ಹಸಿಮೆಣಸು ಜೊತೆಯಲ್ಲಿ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ ಹಾಗೆ ಬೀನ್ಸ್, ನೀವು ಕೆಲವು ಕಡೆ ಹುರುಳಿಕಾಯಿ ಅಂತ ಹೇಳ್ತಾರೆ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ, ಹಾಗೆ ಅದಕ್ಕೆ ಬೇಕಾದಂಥ ಕಾಯಿ ತುರಿ, ಹಾಗೆ ಸ್ವಲ್ಪ ನೀರು ಹಾಕಿ ಹಾಗೆ ಮುಚ್ಚಿಟ್ಟರೆ ಅದೊಂದು ಕಡೆ ಬೇಯ್ತಾ ಇರ್ತದೆ. ತುಂಬ ನೀರು ಹಾಕಬಾರ್ದು, ಅದು ತುಂಬ ಯಾವುದೇ ಪಲ್ಯ ಆಗಲಿ ಅಥವಾ ತುಂಬ ಬೇಯಬಾರ್ದು, ಅರ್ಧ ಬೆಂದಿದ್ರೇ ಅದು ಚೆಂದ ತಿನ್ನೋದಕ್ಕೆ. ನಾನು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಕಾಯಿ ತುರಿ ಎಲ್ಲ ಈ ಥರ ಹಾಕಿದರೆ ಚೆನ್ನಾಗಿ ಕುದ್ದು ಬೆಂದರೆ ಅದು ಮಾರನೇ ದಿನಕ್ಕೆ ಇದ್ದರೂ ಹಾಳಾಗೋದಿಲ್ಲ. ಅದಕ್ಕೆ ನಾನು ಈ ರೀತಿ ಮಾಡ್ತೀನಿ. ಇವಾಗ ಇದನ್ನು ಈ ಕಡೆ ಶಿಫ್ಟ್ ಮಾಡ್ಕೋಬೇಕು. ಇಲ್ಲಿ ಸಾಂಬಾರಿಗೆ ಇಡ್ತಾಯಿದ್ದೀನಿ. ನಮ್ಮಲ್ಲಿ ದಿನ ಸಾಂಬಾರು ಇರಲೇಬೇಕು. ಎಲ್ಲ ತರಕಾರಿನೂ ಹಾಕಿ ಒಂದು ಸಾಂಬಾರು ಮಾಡ್ತೀನಿ. ಈಸಿ ಇದೆ ಸಾಂಬಾರು ಕೂಡ. ಇದರ ರೆಸಿಪಿ ಕೂಡ ಅಪ್ಲೋಡ್ ಮಾಡಿದ್ದೀನಿ ನಾನು. ಎಲ್ಲ ತರಕಾರಿ ಬೇಳೆ ಎಲ್ಲ ಜೊತೆಯಲ್ಲೇ ಹಾಕ್ತೀನಿ. ಬೇಳೆನ ಸ್ವಲ್ಪ ಹೊತ್ತು ನೆನೆಸಿಟ್ಟಿರ್ತೀನಿ, ಹಾಕಿ ಅದಕ್ಕೇ ಎಲ್ಲ ಮಸಾಲೆನೂ ಹಾಕ್ತೀನಿ. ನೀರೆಷ್ಟು ಬೇಕೋ ನೋಡಿ ಹಾಕ್ಕೊಂಡು ಅದಕ್ಕೆ ಏನೇನು ಮಸಾಲೆ ಬೇಕೋ ಅದನ್ನೆಲ್ಲ ಅದಕ್ಕೆ ಹಾಕಿ ಮುಚ್ಚಿ ಎರಡು ಅಥವಾ 3 ವಿಷಲ್ ಮಾಡ್ಕೊಳ್ತೀನಿ. ಪಲ್ಯ ಕೂಡ ಒಂದು ಸಲ ನೋಡಿ ಒಂದು ಸಲ ಮಿಕ್ಸ್ ಮಾಡಿ ಇಟ್ಟರೆ ನೀರು ಹಿಂಗಬೇಕಲ್ವ, ಏನು ನೀರಿದೆ ಅದು ಹಿಂಗಬೇಕು. ತುಂಬ ಏನು ನೀರು ಹಾಕಿಲ್ಲ, ಆದರೆ ಹಿಂಗಬೇಕಲ್ವ. ಅದಕ್ಕೆ ಒಂದು ಸಲ ಮಿಕ್ಸ್ ಮಾಡಿ ಅದನ್ನು ಪುನಃ ಮುಚ್ಚಿಟ್ಟಿದ್ದೀನಿ. ಇದಕ್ಕೆ ತರಕಾರಿಗೆ ಈಗ ಒಂದು ಟೊಮೆಟೊ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹುಡಿ, ಆಮೇಲೆ ಖಾರದ ಪುಡಿ, ಧನಿಯಾ ಪುಡಿ ಹಾಗೆ ಸಾಂಬಾರು ಪುಡಿ ಎಲ್ಲನೂ ಜೊತೆಯಲ್ಲೇ ಹಾಕಿಬಿಡ್ತೀನಿ. ಹಾಕಿ ಒಂದು ಮುಚ್ಚಳ ಮುಚ್ಚಿ ಒಂದು 3 ವಿಷಿಲಾದರೂ ಬೇಕಾಗುತ್ತೆ ಎಲ್ಲ ಜೊತೆಯಲ್ಲೇ ಹಾಕಿರೋದ್ರಿಂದ. ಅಷ್ಟರಲ್ಲಿ ಇಲ್ಲಿ ಪಲ್ಯನೂ ರೆಡಿಯಾಗಿದೆ.
ಒಂದಾಗ್ತಿದ್ದಂಗೆ ಒಂದು ಮಾಡೋದಕ್ಕೆ ನಾವು ರೆಡಿ ಮಾಡಿಟ್ಟರೆ ಬೇಗ ಆಗುತ್ತೆ ನಮಗೆ, ಇಲ್ಲದಿದ್ದರೆ ಲೇಟಾಗಿಬಿಡುತ್ತೆ ಎಲ್ಲವನ್ನು ಮಾಡೋಕ್ಕೂ. ಹಾಗೆ ಬೀನ್ಸ್ ಕ್ಯಾರೆಟ್ ಪಲ್ಯನೂ ರೆಡಿಯಾಗಿದೆ. ಅದನ್ನು ಶಿಫ್ಟ್ ಮಾಡ್ತಾಯಿದ್ದೀನಿ. ತರಕಾರಿ ಬೇಯುವಷ್ಟರಲ್ಲಿ ಈಗ ಫಿಶ್ ಇದೆ, ನಾನು ಫ್ರಿಜ್ಜಲ್ಲಿ ಇಟ್ಟಿರೋದು, ನಿನ್ನೆ ತಂದಿರೋದು. ನಾವು ಅರ್ಧ ಕೆಜಿ ತಂದರೆ 2 ದಿನಕ್ಕೆ ಬರುತ್ತೆ ನಮಗೆ ಫ್ರೈ ಮಾಡೋದಾದರೆ. ಅದಕ್ಕೆ ಒಂದು ತವ ಇಟ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಒಳ್ಳೆ ಫ್ಲೇವರು ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಫ್ರೆಶ್ ಕೊಬ್ಬರಿ ಎಣ್ಣೆ ಸಿಗೋದಾದರೆ ಅದರಲ್ಲಿ ಮಾಡಿ ನೋಡಿ. ಅದಕ್ಕೆ ಅಂತ ಪ್ಯಾರಾಚೂಟ್ ಅವೆಲ್ಲ ಹಾಕೋಕ್ಕೆ ಹೋಗಬೇಡಿ, ಫ್ರೆಶ್ಶಾಗಿ ಸಿಗುತ್ತೆ. ಬರೀ ಕೊಬ್ಬರಿ ಎಣ್ಣೆ ಸಿಗುತ್ತೆ ನಮಗೆ. ಕೆಜಿ 240 250 ರೂಪಾಯಿ ಇರುತ್ತೆ ಲೀಟ್ರಿಗೆ. ಆ ಥರದ್ದೆಲ್ಲಾದರೂ ಸಿಗೋದಾದರೆ ತಂದಿಟ್ಟು ಮಾಡ್ಕೋಬೋದು. ಇವಾಗ ಸಾರಿಗಿರುವಂಥ ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ಸಾರಿಗೇನು ತುಂಬ ಮಸಾಲೆ ಏನಿಲ್ಲ, ತೆಂಗಿನಕಾಯಿ ಜೊತೆ ಸ್ವಲ್ಪ ಜೀರಿಗೆ ಹಾಕಿ ಜಸ್ಟ್ ಚಂದ ಫೈನಾಗಿ ರುಬ್ಕೊಬಿಡೋದು ಅಷ್ಟೇ. ಹಾಗೆ ಅನ್ನ ಕೂಡ ಬೆಂದಿದೆ. ಅದನ್ನು ಈ ರೀತಿ ನಾವು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿ ಈ ರೀತಿ ಬಸ್ಕೊಳ್ತೀವಿ. ಆವಾಗ ಅನ್ನ ಚೆನ್ನಾಗಿರುತ್ತೆ. ಹಾಗೆ ಇಟ್ಟರೆ ಗಂಜಿ ಕಟ್ಟಿರುತ್ತೆ, ಒಂಥರ ನೀರು ನೀರಿರುತ್ತೆ. ಮೀನು ಕೂಡ ಒಂದು ಕಡೆ ಫ್ರೈ ಆಗಿದೆ, ಇನ್ನೊಂದು ಕಡೆ ಫ್ರೈ ಮಾಡ್ತಾಯಿದ್ದೀನಿ. ಪುನಃ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಮಡಿಕೇರಿ ಆಗಿರೋದ್ರಿಂದ ಎಣ್ಣೆ ಸ್ವಲ್ಪ ಯಾವತ್ತೂ ಗಟ್ಟಿನೇ ಇರುತ್ತೆ. ಮಡಿಕೇರಿ ವೆದರೇ ತಂಪಲ್ವ, ಅದಕ್ಕೆ ಆ ರೀತಿ ಇರುತ್ತೆ. ನಾವು ಯಾವಾಗ ಬೇಕು ಆವಾಗ ಕೆಲವೊಂದು ಸಲ ಬಿಸಿ ಮಾಡ್ಕೊಳ್ತೀವಿ, ಇಲ್ಲ ಹಾಗೆ ಹಾಕ್ತೀವಿ. ಬಿಸಿ ಆಗ್ತಿದ್ದಂಗೆ ಅದು ಕರಗೋಗುತ್ತೆ. ಬೇರೆ ಕಡೆ ಎಲ್ಲ ಆದರೆ, ಮೈಸೂರು ಬೆಂಗಳೂರೆಲ್ಲ ಆದರೆ ಅದು ಕರಗೇ ಇರುತ್ತೆ, ಹಾಗೆ ಒಯ್ಕೋಬೋದು ನಮಗೆ ಟೇಬಲ್ ಸ್ಪೂನ್ ಟೀ ಸ್ಪೂನ್ ಲೆಕ್ಕದಲ್ಲಿ. ಇವಾಗ ಚಟ್ನಿ ಮಾಡ್ತಾಯಿದ್ದೀನಿ. ಚಟ್ನಿಗೆ ಸ್ವಲ್ಪ ಕಾಯಿ ತುರಿ, ಹಾಗೆ ಒಣಮೆಣಸು, ಹಾಗೆ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ಸ್ವಲ್ಪ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ ನಾನು. ಎರಡು ಉಪ್ಪು ಕೂಡ ಯೂಸ್ ಮಾಡ್ತೀನಿ. ಸಾರಿಗೆ ನನಗೆ ಕಲ್ಲುಪ್ಪು ಇದು ಅಳತೆ ಗೊತ್ತಾಗಲ್ಲ, ಅದಕ್ಕೆ ನಾನು ಪುಡಿ ಉಪ್ಪನ್ನೇ ಯೂಸ್ ಮಾಡ್ತೀನಿ. ಬೇರೆ ವಿಷಯಕ್ಕೆಲ್ಲ ನಾನು ಈ ಥರ ಕಲ್ಲುಪ್ಪನ್ನೇ ಯೂಸ್ ಮಾಡ್ತೀನಿ. ನಾವು ಎರಡೂ ಯೂಸ್ ಮಾಡಬೇಕು, ಇಲ್ಲಾಂದರೆ ಅದರದ್ದು ಮೆಷರ್ಮೆಂಟೆಲ್ಲ ನಮಗೆ ಮರ್ತೋಗ್ಬಿಡುತ್ತೆ. ಚಟ್ನಿ ರೆಡಿಯಾಗಿದೆ. ಇವಾಗ ಆಮ್ಲೆಟ್ ರೆಡಿ ಮಾಡಬೇಕು. ಅದಕ್ಕೆ ನಾನು ಈರುಳ್ಳಿ ಹಸಿಮೆಣಸೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಅಷ್ಟೇ. ಅರಿಶಿನ ಪುಡಿ ಹಾಕಿದರೆ ಆಯಿತು. ಇಷ್ಟು ಸಣ್ಣ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ಅಂದರೆ ಸ್ವಲ್ಪ ದಪ್ಪ ಆಗಿ ಸಿಗುತ್ತೆ ಅಂತ ಆಮ್ಲೆಟ್ ಅಷ್ಟೇ. ಇಲ್ಲಾಂದರೆ ತೆಳ್ಳಗಾಗ್ಬಿಡುತ್ತೆ ಅದು ಒಂಥರ. ಸ್ವಲ್ಪ ನಾವು ಒಂದು ಕಡೆ ಫ್ರೈ ಮಾಡಿ ಇನ್ನೊಂದು ಕಡೆ ಫ್ರೈ ಮಾಡಬೇಕಾದ್ರೆ ಒಂಥರ ಗಟ್ಟಿ ಫೀಲ್ ಆಗುತ್ತೆ. ಅದಕ್ಕೆ ನಾನು ಈ ಥರ ಮಾಡ್ಕೊಳ್ತೀನಿ.
ಒಂದು 3 ಮೊಟ್ಟೆ ಹಾಕ್ಕೊಂಡು ಇದನ್ನು ಬೀಟ್ ಮಾಡಿಕೊಂಡು ಇದರಲ್ಲಿ 2 ಆಮ್ಲೆಟ್ ಮಾಡ್ತಾಯಿದ್ದೀನಿ. ಫಿಶ್ ಫ್ರೈನೂ ಇರೋದ್ರಿಂದ ತುಂಬ ಏನು ಬೇಕಾಗಿಲ್ಲ ಆಮ್ಲೆಟು, 2 ಒಯ್ಕೊಂಡ್ರೆ ಸಾಕು. ಅದನ್ನೇ ಎಲ್ಲರೂ ಶೇರ್ ಮಾಡ್ಕೊಳ್ತೀವಿ ಆ ಕಡೆ ಈ ಕಡೆ. ಒಂದು ಕಡೆ ಆದಂಗೆ ಟರ್ನ್ ಮಾಡ್ಕೊಳ್ಳಿ. ಆಮ್ಲೆಟ್ ಕೂಡ ರೆಡಿಯಾಗಿದೆ. ಇನ್ನೊಂದು ಆಮ್ಲೆಟ್ ಹಾಕ್ತಾಯಿದ್ದೀನಿ. ಇಷ್ಟ ಆದರೆ ಇವತ್ತಿಗೆ ಪೊದಿಚೋರಿಗೆ ಬೇಕಾದಂಥ ಎಲ್ಲ ಐಟಮ್ ಕೂಡ ಆಗಿದೆ. ಮತ್ತು ಅದನ್ನು ಕಟ್ಟೋದಷ್ಟೇ. ಆಮ್ಲೆಟ್ ಕೂಡ ರೆಡಿ ಆಯಿತು. ಇದನ್ನು ಕಟ್ಟೋದಕ್ಕೆ ಬಾಳೆ ಎಲೆನ ನಾವು ಈ ಥರ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ್ರೆ ಅದು ಹರಿದೋಗಲ್ಲ. ಇದು ನಾನು ತರುವಾಗನೇ ಹರಿದೋಗಿದ್ದು ಇತ್ತು. ಏನು ಮಾಡೋದು, ಇಲ್ಲಿ ಎಲ್ಲ ಸಿಗೋದಿಲ್ಲ ಆ ಥರ ನಮಗೆ. ಎಲ್ಲರ ಮನೆಯಲ್ಲೂ ಬಾಳೆ ಗಿಡ ಇರೋದಿಲ್ಲ. ಎಲೆ ಅಂತ ನೋಡಿದಾಗ ಈ ಥರ ಮಾಡಬೇಕು ಅಂತ ಐಡಿಯಾ ಬಂದು ನಾನು ಮಾಡ್ತಾಯಿದ್ದೀನಿ. ಹಳ್ಳಿಯಲ್ಲಿ ಆದರೆ ಬಾಳೆ ಎಲೆ ಸಿಗೋದಕ್ಕೇನು ಕಷ್ಟ ಇಲ್ಲ, ನಮಗೆಲ್ಲ ಆದರೆ ಸ್ವಲ್ಪ ಕಷ್ಟವೇ. ಇವಾಗ ಒಂದು ಪೇಪರ್ ಹಾಸಿಬಿಟ್ಟು ಆಮೇಲೆ ಅದರ ಮೇಲೆ ಎಲೆ ಇಡ್ತಾಯಿದ್ದೀನಿ. ಇವಾಗ ರೈಸ್ ಇಡ್ತಾಯಿದ್ದೀನಿ ನೋಡಿ. ನಾವು ಮಾಡೋ ಬಾಯ್ಲ್ ರೈಸ್ ಈ ಥರ ಇರುತ್ತೆ. ಬಸ್ತಿರೋದ್ರಿಂದ ಉದುರು ಉದುರಾಗಿ ರೈಸ್ ಇರುತ್ತೆ, ಗಟ್ಟಿ ಒಂದಕ್ಕೊಂದು ಅಂಟಿರೋದಿಲ್ಲ. ವೈಟ್ ರೈಸ್ ಎಲ್ಲ ಮಾಡುವಾಗ ವೈಟ್ ರೈಸ್ ಆವಾಗಿಂದ ಆವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಸ್ವಲ್ಪ ತಣ್ಣಗಾದರೂ ತಿನ್ನೋಕ್ಕಾಗೋದಿಲ್ಲ. ಈ ಬಾಯ್ಲ್ ರೈಸ್ ಅದಕ್ಕೆ ಆ ಥರದ್ದು ಪ್ರಾಬ್ಲಮ್ ಇರೋಲ್ಲ, ತಣ್ಣಗಾದರೂ ನಮಗೆ ತಿನ್ಬೋದು. ಇವಾಗ ಇದರ ಸೈಡಿಗೊಂದು ಮೀನು ಇಡ್ತಾಯಿದ್ದೀನಿ, ಹಾಗೆ ಪಲ್ಯ ಇಡ್ತಾಯಿದ್ದೀನಿ, ಸೋರೆಕಾಯಿ ಪಲ್ಯ. ಎಲ್ಲನೂ ಒಂದೊಂದು ಸೈಡಿಗೆ ಇಡಬೇಕು, ಒಂದಕ್ಕೊಂದು ತಾಗದಂಗೆ ಈ ರೀತಿ. ಆಮೇಲೆ ಈ ಕಡೆ ಬೀನ್ಸ್ ಕ್ಯಾರೆಟ್ ಪಲ್ಯ ಇಡ್ತಾಯಿದ್ದೀನಿ. ಇನ್ನೂ ಬೇಕಾದರೆ ಮಾಡ್ಕೋಬೋದು. ಚಿಕನ್ ಡ್ರೈ ಆಗಿ ಮಾಡೋದಾದರೆ ಅವೆಲ್ಲ ಹಾಕೋದಕ್ಕೂ ಚೆನ್ನಾಗಾಗುತ್ತೆ. ಇವಾಗ ನಾನಿಲ್ಲಿ ಒಂದು ಆಮ್ಲೆಟ್ನ ಈ ರೀತಿ ಇಡ್ತಾಯಿದ್ದೀನಿ. ಇದರ ಮಧ್ಯದಲ್ಲಿ ಚಟ್ನಿನ ಈ ರೀತಿ ಉಂಡೆ ಮಾಡಿ ಇಡ್ತಾಯಿದ್ದೀನಿ. ಇದಕ್ಕೆ ನಾನು ಉಪ್ಪಿನಕಾಯಿ ಇಡೋದಕ್ಕೆ ಮರ್ತೋಗ್ಬಿಟ್ಟೆ. ನೀವೆಲ್ಲಾದರೂ ಮಾಡೋದಾದರೆ ಆ ಥರ ಒಂದು ಸಲ ಅದನ್ನು ಒಂದು ಸಲ ಇಟ್ಟು ನೋಡಿ. ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಆ ಕಡೆ ಈ ಕಡೆ ಫೋಲ್ಡ್ ಮಾಡಿ ಈ ರೀತಿ ಕೆಳಗಡೆಯಿಂದ ಮೇಲ್ಗಡೆಯಿಂದ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನು ನೀವು ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಟೈಮ್ ಇದೆ, 1 ಅವರ್ 2 ಅವರ್ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ಸಾಂಬಾರು ಸಪ್ರೇಟ್ ಇಟ್ಟಿದ್ದೀನಿ, ಅದು ಬೇಕಿದ್ದರೆ ಆಮೇಲೆ ಹಾಕ್ಕೋಬೋದು. ಆದರೆ ಇಷ್ಟೇ ಇದ್ದರೆ ಸಾಕು, ಆ ಪೂರ್ತಿ ಊಟನೂ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವೆಲ್ಲಾದರೂ ಮಾಡೋದಾದರೆ ಈ ರೀತಿ ಮಾಡಿ.
ಇಟ್ಟು ಒಂದು 1 ಅವರ್ ಅಥವಾ 2 ಅವರ್ ಆ ರೀತಿ ಇಟ್ಬಿಟ್ಟು ಊಟ ಮಾಡ್ಕೊಳ್ಳಿ. ನಾನು ಇದರ ಓಪನ್ ವೀಡಿಯೋ ಎಲ್ಲ ಮಾಡಿಲ್ಲ, ನನಗೆ ಮಕ್ಕಳೆಲ್ಲ ಅರ್ಜೆಂಟ್ ಮಾಡಿ ಬೇಗನೆ ಊಟ ಮಾಡಿಬಿಟ್ರು. ಇವಾಗ ನೋಡಿ ನನ್ನ ಮಗಳು ಊಟ ಮಾಡ್ತಾಯಿದ್ದಾಳೆ. ಅವಳಿಗೆ ಸ್ವಲ್ಪನೇ ಕಟ್ಟಿದ್ದೆ, ಅವಳು ಎಷ್ಟು ತಿಂತಾಳೆ ಅಷ್ಟು. ಹಾಗೆ ಮಗನಿಗೆ ಅವನೆಷ್ಟು ತಿಂತಾನೆ ಅಷ್ಟು ಕಟ್ಟಿದ್ದೆ. ಅವಳಂತೂ ಯಾವಾಗಲೂ ಬೇಗ ಊಟ ಮಾಡೋದಿಲ್ಲ. ಈ ಊಟ ತುಂಬ ಚೆನ್ನಾಗಿತ್ತು ಅಂತೇಳಿ ಪೂರ್ತಿ ಖಾಲಿ ಮಾಡಿದ್ಲು. ನನಗೆ ನೋಡಿನೇ ಖುಷಿ ಆಯಿತು. ಇದು ಊಟ ಮಾಡುವಾಗ ಎಲ್ಲ ಪಲ್ಯ, ಚಟ್ನಿ, ಆಮ್ಲೆಟ್, ಫಿಶ್ ಫ್ರೈ ಎಲ್ಲನೂ ಸೇರಿಸಿ ಒಂದು ತುತ್ತು ತೆಗೆದು ತಿಂದು ನೋಡಿ, ಚೆನ್ನಾಗಾಗುತ್ತೆ. ಯಾರಿಗೆಲ್ಲ ಇದನ್ನು ನೋಡಿ ತಿನ್ನಬೇಕು ಅಂತ ಬಾಯಲ್ಲಿ ನೀರು ಬರ್ತಾಯಿದೆ, ದಯವಿಟ್ಟು ಕಮೆಂಟ್ ಮಾಡಿ. ಇಷ್ಟೇ ನನ್ನ ಈವ್ನಿಂಗ್ ಅಡುಗೆ ರುಟೀನ್ ಇದೆ ಇತ್ತು ಇವತ್ತು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.